ಸುಗ್ರೀವಾಜ್ಞೆ ತಂದು ಕೂಡ ಕೇಂದ್ರ ಸರ್ಕಾರಕ್ಕೆ ಕಡಿವಾಣ ಹಾಕಬೇಕು, RBIನ ನಿಯಮಾವಳಿಗಳನ್ನು ಬದಲಾವಣೆ ಮಾಡಬೇಕು ಅಂತ ಈಗ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ. ಇದ್ರ ಮೇಲೆ.
ನೋಡಿ, ಈಗ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇದೆ, ಜನರ ಬದುಕನ್ನು ಸುಧಾರಿಸುವ ಕೆಲಸ ಮಾಡ್ತಾ ಇದೆ. ಅದು ಮದ್ಯ ವ್ಯಸನದಿಂದ ಕೂಡಿರುವವರನ್ನು ವ್ಯಸನ ಮುಕ್ತರನ್ನಾಗಿ ಮಾಡೋದ್ರ ಜೊತೆಗೆ ಕೌನ್ಸಿಲಿಂಗ್ ಮಾಡ್ತಾ, ಅವರು ಯಾವುದಕ್ಕೆ ಬಂಡವಾಳ ಹೂಡಿಕೆ ಮಾಡ್ತಾರೆ ಅನ್ನೋದನ್ನು ಮಾನಿಟ್ರ್ ಮಾಡ್ತಾ, ಆ ರೀತಿ ಗೈಡ್ ಮಾಡುವ ಕೆಲಸವನ್ನು ಧರ್ಮಸ್ಥಳದಂಥ ಸಂಸ್ಥೆಗಳು, ಇದೇ ರೀತಿ ಕೆಲವು ಒಳ್ಳೆಯ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ. ಹಾಗಾಗಿ ನಾವಿಲ್ಲಿ ಯಾರು ಸುಲಿಗೆ ಮಾಡ್ತಿದ್ದಾರೆ ಅವ್ರನ್ನ ಕಡಿವಾಣ ಹಾಕಬೇಕು. ಆ ಕಡಿವಾಣ ಹಾಕೋದಕ್ಕೆ ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ ರಾಜ್ಯದ ಕಾಯ್ದೆಯಲ್ಲಿಯೇ ಅವಕಾಶ ಇದೆ. ಆ ಕಾಯ್ದೆ ನಾವು ಬಳಸ್ಕೊಳ್ಳೋಣ. ಈಗ ರಾಜ್ಯಪಾಲರು ಸುಗ್ರೀವಾಜ್ಞೆಗೆ ಸಹಿ ಹಾಕಿದ್ದಾರೆ, ಅದನ್ನು ಬಳಕೆ ಮಾಡ್ಕೊಳ್ಳೋಣ. ಬಳಕೆ ಮಾಡ್ಕೊಳ್ಳೋಕೆ ಮುಂಚೆನೇ ಶಸ್ತ್ರತ್ಯಾಗದ ಮಾತಾಡೋದು ಯಾಕೆ? ಇದಕ್ಕೆ ಹಿಂದೆನೂ ಕಾಯ್ದೆ ಇತ್ತಲ್ಲ, ಆದರೆ ಈ ರೀತಿ ಮೈಕ್ರೋ ಫೈನಾನ್ಸ್ನ ಹಾವಳಿ ಎಲ್ಲಿತ್ತು? ಈಗ ಹಾವಳಿ ಯಾಕೆ ಜಾಸ್ತಿ ಆಗಿದೆ? ಇದ್ರ ಹಿಂದ್ಗಡೆನೂ ಕಾಣದ ಕೈಗಳು ಇರ್ಬೋದೇನೋ, ನೋಡೋಣ. ಯಾಕೆಂದರೆ ಅಧಿಕಾರಿಗಳ ರೇಟ್ ಫಿಕ್ಸ್ ಮಾಡೋದ್ರೊಳಗೆ ಕಾಣದ ಕೈಗಳೇ ಕೆಲಸ ಮಾಡ್ತಾ ಇದ್ದಾವೆ. ಅಡಿಗೆ 100 ರೂಪಾಯಿ ಬೆಂಗಳೂರಿನಲ್ಲಿ ಪ್ಲಾನ್ ಸ್ಯಾಂಕ್ಷನ್ನಿಗೆ ವಸೂಲಿ ಮಾಡೋದ್ರೊಳಗೂ ಕಾಣದ ಕೈಗಳೇ ಕೆಲಸ ಮಾಡ್ತಿದ್ದಾವೆ. ಈ ಮೈಕ್ರೋ ಫೈನಾನ್ಸ್ ಹಿಂದ್ಗಡೆನೂ ಕೂಡ ಕಾಣದ ಕೈಗಳೇ ಇರ್ಬೋದು.